ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ನಾವು ಚೈಲ್ಡ್ಹುಡ್ಡಲ್ಲಿ ಯೂಸ್ ಮಾಡ್ತಿರೋಂಥ ಥಿಂಗ್ನ ತೋರಿಸ್ತೀನಿ. ಅದನ್ನು ನಾವು ಏನಕ್ಕೆ ಯೂಸ್ ಮಾಡ್ತಿದ್ವಿ ಅಂದರೆ, ಅವಾಗ ಪಾಟಿ ಬರ್ತಿತ್ತು. ನಾವು ಪ್ರೈಮರಿ ಸ್ಕೂಲ್ಗೆಲ್ಲ ಹೋಗ್ತಾ, ಇವಾಗೆಲ್ಲ ಸ್ಲೇಟ್ ಅಂತೀವಿ, ಪಾಟಿ ಅಂತ ಹೇಳ್ತಿದ್ವಿ ನಾವು ಕನ್ನಡದಲ್ಲಿ. ಅದನ್ನು ಕ್ಲೀನ್ ಮಾಡೋಕ್ಕೆ ಆವಾಗ ಬಟ್ಟೆ ಯೂಸ್ ಮಾಡ್ತಿದ್ವಿ, ಇಲ್ಲ ಡಸ್ಟರ್ ಲೈಕ್ ಆ ಥರ ಏನೋ ಯೂಸ್ ಮಾಡ್ತಿದ್ವಿ. ಬಟ್ ನಾವು ಈ ಕಡೆ ಮಲೆನಾಡು ಸೈಡವ್ರು ಏನು ಮಾಡ್ತಿದ್ವಿ ಅಂತಂದರೆ, ಈ ಗಿಡದ್ದು ದಂಟನ್ನು ಯೂಸ್ ಮಾಡ್ತಿದ್ವಿ, ಆಯಿತಾ? ಈ ಥರ ಇರುತ್ತೆ ದಂಟು, ಆಯಿತಾ? ಇದನ್ನು ಯೂಸ್ ಮಾಡ್ತಿದ್ವಿ. ಹೇಗೆ ಅಂತಂದರೆ, ಇದನ್ನು ಈ ಥರ ಪಾಟಿ ಕ್ಲೀನ್ ಮಾಡಿದರೆ ಇದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಆಯಿತಾ? ಈ ಥರ ಪಾಟಿಗೆ ತಿಕ್ಕಿದರೆ ಕ್ಲೀನ್ ಆಗ್ತಿತ್ತು ಅದು, ಅಂದರೆ ವಾಟರ್ ಕಂಟೆಂಟ್ ಇರೋದ್ರಿಂದ, ಆಯಿತಾ? ಸೊ ಇದನ್ನು ಇಷ್ಟಾದ ನಂತರ ಮತ್ತೆ ಇದನ್ನು ಕಟ್ ಮಾಡ್ಕೊಳ್ಳೋದು ಬ್ಲೇಡಲ್ಲಿ, ಮತ್ತು ಅದನ್ನು ಯೂಸ್ ಮಾಡೋದು. ಇದನ್ನು ಕಂಪಾಸಲ್ಲಿ ಇಟ್ಕೊಂಡು ಹೋಗ್ತಿದ್ವಿ ನಾವು, ಆಯಿತಾ? ಈ ಥರ ಹೂ ಬಿಡುತ್ತೆ ಇದು, ಮೇ ಬಿ ಎಲ್ಲ ಕಡೆ ಇರುತ್ತೆ. ಬಟ್ ನಾವು ಇದನ್ನು ನಮ್ಮ ಪಾಟಿ ಕ್ಲೀನ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಿದ್ವಿ. ಮೇ ಬಿ ಇವಾಗಿನ ಜನ್ರೇಷನ್ಗೆಲ್ಲ ಇದು ಗೊತ್ತಿರಲ್ಲ, ಮೇ ಬಿ ನಮ್ಮ 90s ಕಿಡ್ಡಿಗೆಲ್ಲ ಇದು ಗೊತ್ತಿರುತ್ತೆ. ನೋಡಿ, ತುಂಬ ಇದೆ ಇಲ್ಲಿ. ತೋಟದ ಕಡೆ ಎಲ್ಲ ತುಂಬ ಬೆಳೆಯುತ್ತಿತ್ತು.